ವೀಕ್ಷಕರೇ ನಮಸ್ಕಾರ. ET ಕನ್ನಡದ ಮ್ಯೂಚುವಲ್ ಫಂಡ್ ಸರಣಿಯ 9ನೇ ವಿಡಿಯೋಗೆ ನಿಮ್ಗೆಲ್ಲ ಸ್ವಾಗತ. ನಮ್ ಜೊತೆ ಇದ್ದಾರೆ ಅಮರನಾಥ್ ಶಿವಶಂಕರ್ ಸರ್ ಅವರು. ಇವತ್ತಿನ ವಿಷಯದಲ್ಲಿ ಮಲ್ಟಿ ಅಸೆಟ್ ಫಂಡ್ ಬಗ್ಗೆ ನಾವು ಮಾತಾಡ್ತಾ ಹೋಗ್ತೀವಿ. ಹೂಡಿಕೆ ಮಾಡುವಾಗ don't put all your eggs in one basket ಎಂಬ ಮಾತನ್ನ ನಾವು ಎಲ್ಲ ಕಡೆನೂ ಕೇಳಿರ್ತೀವಿ. ಅಂದ್ರೆ ನಾವೆಲ್ಲ ಹಣವನ್ನ ಒಂದೇ ಕಡೆ ಹೂಡಿಕೆ ಮಾಡೋದು ಬಹಳಷ್ಟು ರಿಸ್ಕ್ ಅಂತಾನು ಕೇಳಿರ್ತೀವಿ. ಅದಕ್ಕಂತಾನೆ ಮ್ಯೂಚುವಲ್ ಫಂಡ್ ನಲ್ಲಿ ಅಸೆಟ್ ಫಂಡ್ ಗಳಿದಾವೆ, ಅಂದ್ರೆ ಮಲ್ಟಿ ಅಸೆಟ್ ಫಂಡ್ ಗಳಿದಾವೆ. ಇದರಲ್ಲಿ ಹೂಡಿಕೆ ಮಾಡೋದು ಹೇಗೆ, ಮಲ್ಟಿ ಅಸೆಟ್ ಫಂಡ್ ಅಂದ್ರೆ ಏನು, ಇವು ಸಾಮಾನ್ಯ ಮ್ಯೂಚುವಲ್ ಫಂಡ್ ಗಳಿಗಿಂತ ಹೇಗೆ ಭಿನ್ನ, ಇದರಲ್ಲಿ ಹೂಡಿಕೆ ಮಾಡೋದ್ರಿಂದ ಏನೆಲ್ಲ ಲಾಭ ಇದಾವೆ, ಸದ್ಯದ ಆರ್ಥಿಕ ಪರಿಸ್ಥಿತಿಯಲ್ಲಿ ಇದು ಸೂಕ್ತವೇ ಎಂಬಂತಹ ಅನೇಕ ಪ್ರಶ್ನೆಗಳು ನಮಗೂ ನಿಮ್ಗೂ ಎಲ್ರಿಗೂ ಕಾಡ್ತಾ ಇದ್ದಾವೆ. ಆ ಪ್ರಶ್ನೆಗಳಿಗೆ ಇವತ್ತಿನ ಸಂಚಿಕೆಯಲ್ಲಿ ಉತ್ತರ ಹುಡ್ಕೋಣ. ನಮ್ ಜೊತೆ ಆರ್ಥಿಕ ತಜ್ಞರಾದ ಅಮರನಾಥ್ ಶಿವಶಂಕರ್ ಅವರಿದ್ದಾರೆ. ಅವರು ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಹೋಗ್ತಾರೆ. ಬನ್ನಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, ಈಗ ಅದೇ ಮಲ್ಟಿ ಅಸೆಟ್ ಫಂಡ್ ಬಗ್ಗೆ ನಾವು ಮಾತಾಡ್ಬೇಕಂತ ಕೊನೆ ವಿಡಿಯೋದಲ್ಲೇ ಮಾತಾಡಿದ್ವಿ. ಅಂದಂಗೆ ಮಲ್ಟಿ ಅಸೆಟ್ ಫಂಡ್ ಅಂದ್ರೆ ಏನ್ ಸರ್?
ಸರ್, ಈಗ ಮಲ್ಟಿ ಅಸೆಟ್ ಫಂಡ್ ಅಂದ್ರೆ ಈಗ ಬೇರೆ ಬೇರೆ ರೀತಿಯ ಫಂಡ್ಗಳ ಒಂದು ಬುಟ್ಟಿ ಅದು. ಅಂದ್ರೆ ಈಗ ನಾವು ನಮ್ಮ ಹಿಂದಿನ ಸಂಚಿಕೆಗಳಲ್ಲಿ ತುಂಬಾ ಮಾತಾಡಿದ್ವಿ. ಈಕ್ವಿಟಿ ಅನ್ನೋದು ಒಂದು ಮ್ಯೂಚುವಲ್ ಫಂಡ್ ಇದೆ, ಡೆಟ್ ಅನ್ನೋದು ಒಂದು ಮ್ಯೂಚುವಲ್ ಫಂಡ್ ಇದೆ, ಆಮೇಲೆ ಗೋಲ್ಡ್ ETFs ಮತ್ತೆ ಗೋಲ್ಡ್ ಮ್ಯೂಚುವಲ್ ಫಂಡ್ಸ್ ಇದೆ, silver ETF, silver mutual funds ಇದೆ, ಗವರ್ಮೆಂಟ್ ಬಾಂಡ್ಸ್ ಇದೆ, ಆಮೇಲೆ ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ಟ್ರಸ್ಟ್ ಅಂತ REIT ಅಂತ ಅದೊಂದು ಕ್ಯಾಟಗರಿ ಇದೆ. ಈ ರೀತಿ ಬೇರೆ ಬೇರೆ ರೀತಿಗಳ ಅಸೆಟ್ಗಳನ್ನ ಒಂದ್ ಕಡೆ ಗುಡ್ಡೆ ಹಾಕಿ ಅದನ್ನ ಒಂದು ಸಿಂಗಲ್ ಇನ್ವೆಸ್ಟ್ಮೆಂಟ್ ಆಗಿ ಮಾಡೋದಕ್ಕೆ ಮಲ್ಟಿ ಅಸೆಟ್ ಫಂಡ್ ಅನ್ನೋದು ಶುರು ಆಗಿದೆ. ಈ ಮಲ್ಟಿ ಅಸೆಟ್ ಫಂಡ್ ಹೇಗೆ ಕೆಲಸ ಮಾಡುತ್ತೆ, ಇದು ಯಾವ ರೀತಿಯ ಹೂಡಿಕೆದಾರರಿಗೆ ಸೂಕ್ತ ಅಂತ ಮುಂದಕ್ಕೆ ಮಾತಾಡ್ತಾ ಹೋಗೋಣ.
ಸರ್, ಅಂದ್ರೆ ಇದು ರೆಗ್ಯುಲರ್ ಫಂಡ್, ಈಗ ರೆಗ್ಯುಲರ್ ಮ್ಯೂಚುವಲ್ ಫಂಡ್ ಇರ್ತಾವಲ್ಲ, ಅದಕ್ಕೂ ಇದಕ್ಕೂ ಸೇಮಾ ಅಥವಾ ಬೇರೆ ಬೇರೆ ಏನಾದ್ರು ವ್ಯತ್ಯಾಸ ಇದೆಯಾ?
ಇಲ್ಲ, ಇದು ನಾರ್ಮಲ್ ಮ್ಯೂಚುವಲ್ ಫಂಡ್ ತರಾನೇ ಇದನ್ನು ಬೇರೆ ಬೇರೆ ಕ್ಯಾಟಗರಿಗಳಿರುತ್ತೆ ಮತ್ತೆ ಬೇರೆ ಬೇರೆ ಕಾಂಪೋಸಿಷನ್ ನಲ್ಲಿ ರಿಸ್ಕ್ ನ ತಗೊಳ್ತಿರ್ತಾರೆ ಫಂಡ್ ಮ್ಯಾನೇಜರ್. ಸೆಬಿ ಕಡೆಯಿಂದ ಒಂದು ಡೈರೆಕ್ಷನ್ ಏನಿದೆ ಅಂದ್ರೆ, ಮೂರು ದೊಡ್ಡ ಅಸೆಟ್ ಕ್ಲಾಸಸ್ ಏನಿದೆಯಲ್ಲ, ಒಂದು ಡೆಟ್, ಒಂದು ಈಕ್ವಿಟಿ ಮತ್ತೊಂದು ಗೋಲ್ಡ್ ಕಮಾಡಿಟಿ ಅನ್ನೋದು. ಸೊ ಇದೆಲ್ಲದರಲ್ಲೂ 10-10% ಎಕ್ಸ್ಪೋಜರ್ ತಗೋಬೇಕು ಅನ್ನೋದಷ್ಟನ್ನೇ ಸೆಬಿ ಹೇಳ್ತಾರೆ. ನೀವು ನಿಮ್ಮ ರಿಸ್ಕ್ ಪ್ರೊಫೈಲ್ ನ ಡಿಸೈಡ್ ಮಾಡುವಾಗ, ಅಂದ್ರೆ ಫಂಡ್ ಮ್ಯಾನೇಜರ್ಗಳು ರಿಸ್ಕ್ ಪ್ರೊಫೈಲ್ ಡಿಸೈಡ್ ಮಾಡುವಾಗ ಮಲ್ಟಿ ಅಸೆಟ್ ಫಂಡ್ ಮಾಡಿ ಹೈಯರ್ ರಿಸ್ಕ್ ಕೊಡಬೇಕು ಎಕ್ಸ್ಪೋಜರ್ ಕ್ಲೈಂಟ್ಸ್ಗೆ ಅಂದ್ರೆ ಅವ್ರು ಈಕ್ವಿಟಿಲಿ ಜಾಸ್ತಿ ತಗೊಳ್ತಾರೆ. ಅಥವಾ ಮಲ್ಟಿ ಅಸೆಟ್ ಫಂಡ್ ಅಲ್ಲಿ ಒಂದು ಸ್ವಲ್ಪ ರಿಸ್ಕ್ ತಗೊಳ್ಳೋಣ ಈಕ್ವಿಟಿನಲ್ಲಿ, ಉಳಿದಿದ್ದೆಲ್ಲ ಸೇಫ್ ಡೆಟ್ ಗವರ್ಮೆಂಟ್ ಬಾಂಡ್ಸ್ ಅಲ್ಲಿ ಇರೋಣ ಅಂದ್ರೆ ಲೋವರ್ ರಿಸ್ಕ್ ತಗೊಳ್ತಾರೆ. ಸೊ ಈ ರೀತಿ ಒಂದು ಮಲ್ಟಿ ಅಸೆಟ್ ಫಂಡ್ ನ ಯಾವುದೇ ಫಂಡ್ ಹೌಸ್ ಶುರು ಮಾಡುವಾಗ ಆ ಫಂಡಿನ ರಿಸ್ಕ್ ಏನು, ಯಾವ ರೀತಿಯಾದ ಹೂಡಿಕೆದಾರರಿಗೆ ಅದು ಸೂಕ್ತ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿರ್ತಾರೆ. ಅದಕ್ಕೆ ಅನುಗುಣವಾಗಿ ನಾವು ನಮ್ಮ ರಿಸ್ಕ್ ಪ್ರೊಫೈಲ್ ಡಿಸೈಡ್ ಮಾಡಿಕೊಂಡು ಈ ಕಂಪನಿದು ಮಲ್ಟಿ ಅಸೆಟ್ ಫಂಡ್ ನಮಗೆ ಸೂಟ್ ಆಗುತ್ತಾ ಅಥವಾ ಬೇರೆ ಒಂದು ಕಂಪನಿ ಸೂಟ್ ಆಗುತ್ತಾ ಅಂತ ನಾವು ನೋಡ್ಬೇಕಾಗತ್ತೆ.
ಅಂದ್ರೆ ಇದು ಇನ್ವೆಸ್ಟರ್ಸ್ಗೆ ಡೈವರ್ಸಿಫಿಕೇಶನ್ ಅಂದ್ರೆ ಬೇರೆ ಬೇರೆ ಫಂಡ್ ಗಳನ್ನ ಕೊಡುತ್ತಾ, ಮತ್ತೆ ಅದ್ರ ಜೊತೆ ಏನಾದ್ರು ಬೇರೆ ಏನಾದ್ರು ಲಾಭ ಏನಾದ್ರು ಇದೆಯಾ ಸರ್?
ಸರ್, ಒಳ್ಳೆ ಪ್ರಶ್ನೆ. ಈಗ ಮಲ್ಟಿ ಅಸೆಟ್ ಫಂಡ್ ಅಲ್ಲಿ ಹೂಡಿಕೆ ಮಾಡ್ಬೋದು ನಾನು, ಅಥವಾ ಈ ಮಲ್ಟಿ ಅಸೆಟ್ ಫಂಡ್ ಏನ್ ಫಾರ್ಮುಲಾ ಬಳಸ್ತಾರಲ್ಲ ಆ ಫಾರ್ಮುಲಾನಲ್ಲೇ ನಾವು ಹೂಡಿಕೆ ಮಾಡ್ಬೋದು. ಉದಾಹರಣೆಗೆ ನಾನು ನಂದು ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳು ಬೇರೆ ಇದಾವೆ, ಡೆಟ್ ಮ್ಯೂಚುವಲ್ ಫಂಡ್ ಬೇರೆ ಇದೆ. ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳು ಬಹುತೇಕ ನಾನು ಅದರಲ್ಲೇ ಹೆಚ್ಚಾಗಿ ಮಾಡೋದು, ರಿಸ್ಕ್ ಜಾಸ್ತಿ ತಗೊಂಡ್ ಮಾಡೋದ್ರಿಂದ ನಾನು ಈ ಮಲ್ಟಿ ಅಸೆಟ್ ಸ್ಟ್ರಾಟಜಿ ನನ್ನ ಪೋರ್ಟ್ಫೋಲಿಯೋ ನಾನೇ ಮಾಡ್ಕೊಂಡಿದ್ದೀನಿ. ಆದ್ರೆ ನಮ್ಮ ರಿಟೇಲ್ ಹೂಡಿಕೆದಾರರು ಅಥವಾ ಹೊಸದಾಗಿ ಹೂಡಿಕೆ ಮಾಡೋರ್ಗೆ ಈ ಡೈವರ್ಸಿಫಿಕೇಶನ್ ಬಗ್ಗೆ ಅಷ್ಟಾಗಿ ಜ್ಞಾನ ಇಲ್ಲದೆ ಇದ್ರೆ, ಅಥವಾ ಅವರು ಬೇರೆ ಫೀಲ್ಡ್ ನಲ್ಲಿ ಕೆಲಸ ಮಾಡ್ತಿದ್ದು ಅವ್ರಿಗೆ ತುಂಬಾ ಸಮಯ ಕೊಟ್ಟು ತಿಳ್ಕೊಳ್ಳೋಕೆ ಅವಕಾಶಗಳು ಇಲ್ಲದೆ ಹೋದ್ರೆ ಅವರು ಒಂದೋ ಎರಡೋ ಮಲ್ಟಿ ಅಸೆಟ್ ಫಂಡ್ ನಲ್ಲಿ ಹೂಡಿಕೆ ಮಾಡ್ಬೋದು. ಸೊ ಈ ಮಲ್ಟಿ ಅಸೆಟ್ ಫಂಡ್ ನಲ್ಲಿ ಹೂಡಿಕೆ ಮಾಡೋದ್ರಿಂದ ಏನಾಗುತ್ತೆ, ನಾವು ಬೇರೆ ಬೇರೆ ಫಂಡ್ಗಳನ್ನ ನಾವಾಗ ನಾವೇ ಹುಡುಕಿ ಬೇರೆ ಬೇರೆ ರಿಸ್ಕ್ ಎಕ್ಸ್ಪೋಜರ್ ತಗೊಂಡು ಹೂಡಿಕೆ ಮಾಡಕ್ ಬದಲು ಮಲ್ಟಿ ಅಸೆಟ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅದು ಡೈವರ್ಸಿಫಿಕೇಶನ್ ನೀವು ಹೇಳ್ದಂಗೆ ಅದನ್ನು ನೋಡ್ಕೊಳ್ಳುತ್ತೆ. ಮತ್ತೆ ರಿಸ್ಕ್ ಕೂಡ ತುಂಬಾ ಜಾಸ್ತಿ ರಿಸ್ಕ್ ತಗೊಳಕ್ಕೆ ನಾನು ರೆಡಿ ಇಲ್ಲ, ಅಥವಾ ರಿಸ್ಕೇ ತಗೊಳ್ಳದೆ ಇರಕ್ಕೂ ನನಗೇನೋ ಅಂತ ಅವಶ್ಯಕತೆ ಇಲ್ಲ ಅಂದಾಗ ಖಂಡಿತ ಮಲ್ಟಿ ಅಸೆಟ್ ಫಂಡ್ಗಳನ್ನ ಜನ ನೋಡ್ಬೋದಾಗತ್ತೆ.
ಅಂದ್ರೆ ಒಂದೇ ಫಂಡ್ ಅಲ್ಲಿ ನಾವು ಗೋಲ್ಡು ಮತ್ತೆ ಡೆಪ್ಟು ಮತ್ತೆ ಈಕ್ವಿಟಿ ಮೂರನ್ನು ಹಾಕ್ಬೋದು, ಅದಕ್ಕೆ ಮಲ್ಟಿ ಅಸೆಟ್ ಫಂಡ್ ಅಂತಾರೆ.
ಖಂಡಿತ ಹೌದು. ಒಂದೇ ಫಂಡ್ ನಲ್ಲಿ ಗೋಲ್ಡ್ ಅಥವಾ ಸಿಲ್ವರ್ ಕಮಾಡಿಟಿ ಅಂತ ಏನ್ ಹೇಳ್ತೀವೋ ಅದರದ್ದು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಈಕ್ವಿಟಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಡೆಟ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಗವರ್ಮೆಂಟ್ ಬಾಂಡ್ಸ್ ಅಥವಾ ಜಿಸೆಕ್ ಬಾಂಡ್ಸ್ ಇರುತ್ತಲ್ಲ ಅದ್ರಲ್ಲಿ ಹೂಡಿಕೆ ಮಾಡಿರ್ತಾರೆ. ಇನ್ನೊಂದು ಕಾಂಪೊನೆಂಟ್ ಇದೆ REIT ಅಂತ, ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ಟ್ರಸ್ಟ್ ಅಂತ. ಅದು ಹೇಗೆ ವರ್ಕ್ ಆಗುತ್ತೆ ಅಂದ್ರೆ ಒಂದು shared ownership of real estate ಅಂತ ಲೆಕ್ಕ ಬರುತ್ತೆ. ಈಗ REIT ಕಂಪನಿಗಳು ಸುಮಾರು ಇದಾವೆ, ಕೆಲವು ಲಿಸ್ಟೆಡ್ ಪ್ಲೇಯರ್ಸ್ ಇದ್ದಾರೆ, ಕೆಲವರು ಅನ್ಲಿಸ್ಟೆಡ್ ಇದ್ದಾರೆ ನಮ್ಮ ಇಂಡಿಯನ್ ಮಾರ್ಕೆಟ್ ನಲ್ಲಿ. ಅಲ್ಲಿ ಕೂಡ ಹೂಡಿಕೆ ಮಾಡಿದಾಗ ರಿಯಲ್ ಎಸ್ಟೇಟ್ ಅವರ ಇನ್ವೆಸ್ಟ್ಮೆಂಟ್ಗೆ ನಮ್ಮ ದುಡ್ಡನ್ನು ಬಳಸ್ಕೋತಾರೆ. ಅಂದ್ರೆ ನಾವು ಮ್ಯೂಚುವಲ್ ಫಂಡ್ ಮೂಲಕ ಏನ್ REIT ನಲ್ಲಿ ಇನ್ವೆಸ್ಟ್ಮೆಂಟ್ ಹೋಗುತ್ತೋ ಅದನ್ನು ಬಳಸ್ಕೋತಾರೆ. ಸೊ ಈ ರೀತಿ ನಾಲ್ಕು ದೊಡ್ಡ ಪಿಲ್ಲರ್ಗಳು ಏನಿದೆಯಲ್ಲ, REIT ಒಂದು, ಈಕ್ವಿಟಿ ಒಂದು, ಡೆಟ್ ಒಂದು, ಮತ್ತೆ ಕಮಾಡಿಟಿ ಪ್ರಿಡಾಮಿನೆಂಟ್ಲಿ ಗೋಲ್ಡ್ ಅದರಲ್ಲಿ. ಈ ರೀತಿ ನಾಲ್ಕು ವಿವಿಧ ಕ್ಯಾಟಗರಿಗಳಲ್ಲಿ ಹೂಡಿಕೆನ ಒಂದೇ ಫಂಡ್ ನಲ್ಲಿ ಮಾಡೋದ್ರಿಂದ ಒಂದೇ ಫಂಡ್ ನಮಗೆ ಬೇಕಾದ ಡೈವರ್ಸಿಫಿಕೇಶನ್ ಕೊಡುತ್ತೆ.
ಈಗ ಸರ್, ಈಗ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ನಾಗೆ ಹೂಡಿಕೆ ಮಾಡೋದ್ರಿಂದ ರಿಸ್ಕ್ ಯಾವ ರೀತಿ ಬ್ಯಾಲೆನ್ಸ್ ಆಗುತ್ತೆ ಮತ್ತೆ ರಿಸ್ಕ್ ಮೇಲೆ ಎಷ್ಟು ಎಫೆಕ್ಟ್ ಬೀಳುತ್ತೆ ಅಂತ?
ಸರ್, ಈಗ ಬೇರೆ ಬೇರೆ ಮ್ಯೂಚುವಲ್ ಫಂಡ್ ಕಂಪನಿಗಳು ಬೇರೆ ಬೇರೆ ರೀತಿಯಾದ ಡಿವಿಷನ್ ಮಾಡ್ಕೊಂಡಿರ್ತಾರೆ. ಅಂದ್ರೆ ಉದಾಹರಣೆಗೆ ಈಗ HDFC ಅವ್ರದ್ದು ಒಂದು ಇದಿದೆ ಅಂತ ಅನ್ಕೊಳ್ಳೋಣ, ಏನು ಮಲ್ಟಿ ಅಸೆಟ್ ಫಂಡ್ ಇದೆ ಅಂತ ಅನ್ಕೊಂಡ್ರೆ HDFC ದವರು, ನಾನು ಇಲ್ಲಿ ಸ್ವಲ್ಪ ಒಂದಷ್ಟು ಡೇಟಾ ಕಲೆಕ್ಟ್ ಮಾಡಕ್ ಟ್ರೈ ಮಾಡಿದ್ದೀನಿ. HDFC ದವರು ಸುಮಾರು 50% ಏನೋ ಇದರಲ್ಲಿ ಈಕ್ವಿಟಿನಲ್ಲಿ ಹಾಕ್ತಾರೆ, ಸುಮಾರು ಒಂದು 15% ಏನೋ ಡೆಟ್ ಅಲ್ಲಿ ಹಾಕ್ತಾರೆ, ಮತ್ತೆ ಚಿನ್ನ ಮತ್ತೆ REIT ಅದರಲ್ಲಿ ಸುಮಾರು ಒಂದು 20-25% ಹಾಕ್ತಾರೆ. ಸೊ ಈ ರೀತಿ ಅವರ ಇನ್ವೆಸ್ಟ್ಮೆಂಟ್ ಫಾರ್ಮುಲಾ ಆ ತರ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಇನ್ಯಾವುದೋ ICICI company ಅವ್ರ ಲೆಕ್ಕಕ್ಕೆ ತಗೊಂಡ್ರೆ ಬಹುತೇಕ ಅವರು 50ರಿಂದ 55% ಈಕ್ವಿಟಿಲಿ ಮಾಡ್ತಾರೆ, ಗೌರ್ಮೆಂಟ್ ಬಾಂಡ್ಸ್ ನಲ್ಲಿ ಒಂದು 15ರಿಂದ 20% ಮಾಡ್ತಾರೆ, ಮತ್ತೆ ಚಿನ್ನ ಬೆಳ್ಳಿಯಲ್ಲಿ ಒಂದು 20% ಮಾಡ್ತಾರೆ ಅನ್ಕೋಬಹುದು. ಸೊ ಇದು ಇದೆಲ್ಲ ಆಕ್ಟಿವ್ಲಿ ಮ್ಯಾನೇಜ್ಡ್ ಫಂಡ್ಸ್ ಆಗಿರೋದ್ರಿಂದ ಫಂಡ್ ಮ್ಯಾನೇಜರು ಅವಾಗವಾಗ ತಮ್ಮ ಸ್ಟ್ರಾಟಜಿನ ಬದಲಾಯಿಸ್ಕೋತಾರೆ. ಈಗ ಉದಾಹರಣೆಗೆ ಕಳೆದ 1.5-2 ವರ್ಷದಲ್ಲಿ ಚಿನ್ನ ಕೊಟ್ಟಿರೋದ್ರಲ್ಲಿ ಏನು ರಿಟರ್ನ್ಸ್ ಇದೆಯಲ್ಲ, ಅದ್ರಲ್ಲಿ ಅರ್ಧ ಭಾಗ ಕೂಡ ನಮ್ಗೆ ಈಕ್ವಿಟಿ ರಿಟರ್ನ್ಸ್ ಬಂದಿಲ್ಲ. ಸೊ ಹಾಗಾಗಿ ಚಿನ್ನ ಈಗಾಗಲೇ ಸಿಕ್ಕಾಪಟ್ಟೆ ಅಪ್ಸೈಡ್ ನೋಡಿರೋದ್ರಿಂದ ಒಂದ್ ವೇಳೆ ಫಂಡ್ ಮ್ಯಾನೇಜರ್ಗಳು ತಮ್ಮ ರಿಸರ್ಚ್ ಅಂಡ್ ಅನಾಲಿಸಿಸ್ ಪ್ರಕಾರ ಚಿನ್ನ ಇನ್ನಷ್ಟು ಏರಿಕೆ ಕಾಣ ಸ್ವಲ್ಪ ನಿಧಾನ ಆಗುತ್ತೆ, ಇನ್ನು ಮುಂದಕ್ಕೆ ಈಕ್ವಿಟಿ ಕ್ಯಾಚ್ ಅಪ್ ಮಾಡುತ್ತೆ ಅಂತ ಅವ್ರಿಗೆ ಅನ್ಸಿದ್ರೆ ಅವ್ರು ಆ ಟೈಮ್ ನಲ್ಲಿ ಏನ್ ಮಾಡ್ತಾರೆ, ಈಕ್ವಿಟಿ ಎಕ್ಸ್ಪೋಜರ್ ಹೆಚ್ಚಿಸ್ಕೊಂಡು ಚಿನ್ನದಲ್ಲಿ ಎಕ್ಸ್ಪೋಜರ್ ಕಡಿಮೆ ಮಾಡ್ಕೋತಾರೆ. ಸೊ ಇದು ಏನ್ ಮಾಡತ್ತೆ ಅವಾಗ, ಯಾವ್ದು ಇಷ್ಟು ದಿವಸ ನಮಗೆ ಜಾಸ್ತಿ ರಿಟರ್ನ್ಸ್ ಕೊಟ್ಟಿಲ್ವೋ ಅಲ್ಲಿ ಎಕ್ಸ್ಪೋಜರ್ ಜಾಸ್ತಿ ಮಾಡೋದ್ರಿಂದ ಆಲ್ಫಾ ಜನರೇಷನ್ ಅಂತ ಏನ್ ಹೇಳ್ತೀವಲ್ಲ ಅದನ್ನ ಮಾಡಕ್ ಸಾಧ್ಯತೆಗಳಿರುತ್ತೆ. ಸೊ ಈ ರೀತಿ actively managed multi asset funds ಏನಿರುತ್ತಲ್ಲ ಅವರು ಮಿನಿಮಮ್ 10% ಎಲ್ಲ ಅಸೆಟ್ ಕ್ಲಾಸ್ ನಲ್ಲಿ ಇಡಬೇಕು, ಅದು ಅವ್ರ ನಾರ್ಮ್ ಅದು. ಆದ್ರೆ ಅವ್ರಿಗೆ ಮಾರ್ಕೆಟ್ ಹೇಗೆ ಮೂವ್ ಆಗ್ತಿದೆ, ಒಟ್ಟಾರೆ ಮ್ಯಾಕ್ರೋ ಎಕನಾಮಿಕ್ಸ್ ಏನ್ ಹೇಳುತ್ತೆ ಅಂತೆಲ್ಲ ನೋಡ್ಕೊಂಡು ಅವರು ತಮ್ಮ ಈಕ್ವಿಟಿ ಅಲೊಕೇಶನ್ ಅನ್ನ ಬದಲಾಯಿಸ್ತಾ ಹೋಗ್ತಾರೆ.
ಈಗ ನಾವು ಮಲ್ಟಿ ಅಸೆಟ್ ಫಂಡ್ ಚೂಸ್ ಮಾಡುವಾಗ ಯಾವುದಕ್ಕೆ ಯಾವ ಫಂಡ್ಗೆ ಅಂದ್ರೆ ಇಕ್ವಿಟಿಯೋ ಗೋಲ್ಡು ಅಥವಾ ಡೆಟ್ಗೆ ಜಾಸ್ತಿ ಇನ್ವೆಸ್ಟ್ ಮಾಡ್ತಾರೆ ಅನ್ನೋದು ನೋಡಿನೂ ನಾವು ಮ್ಯೂಚುವಲ್ ಫಂಡ್ ನ ಆಯ್ಕೆ ಮಾಡ್ಕೋಬಹುದಲ್ವಾ?
ಖಂಡಿತ. ಈಗ ನಾನು ತುಂಬಾ ರಿಸ್ಕ್ ತೊಗೊಳಕ್ ರೆಡಿ ಇದ್ದೀನಿ, ಆದ್ರೆ ಎಲ್ಲಾ ದುಡ್ಡನ್ನು ಎತ್ಕೊಂಡೋಗಿ ಈಕ್ವಿಟಿಲಿ ಹಾಕೋದ್ ಬೇಡ ನಾನು, ಆದ್ರೆ ರಿಸ್ಕ್ ತಗೊಳ್ತೀನಿ, ಸ್ವಲ್ಪ ಡೈವರ್ಸಿಫಿಕೇಶನ್ ಬೇಕು ಅಂತ ನನಗಿದ್ರೆ ನಾನು ಅವಾಗ ನನ್ನ ಇವತ್ತು ಏನ್ ನಮ್ಮ ಮಾರ್ಕೆಟ್ ಅಲ್ಲಿ ಮಲ್ಟಿ ಅಸೆಟ್ ಫಂಡ್ಗಳು ಏನೇನು ಅವೈಲಬಿಲಿಟಿ ಇದೆಯಲ್ಲ ಅವ್ರದ್ದು ಸ್ಟ್ರಾಟಜಿ ಅರ್ಥ ಮಾಡ್ಕೋಬೇಕು ನಾನು. ಅಂದ್ರೆ ಯಾವ ಕಂಪನಿಯವರು ರಿಸ್ಕ್ ಜಾಸ್ತಿ ತಗೊಳ್ತಾರೆ, ಯಾವ ಕಂಪನಿಯವರು ತುಂಬಾ ಕನ್ಸರ್ವೇಟಿವ್ ಆಗಿ ಮಲ್ಟಿ ಅಸೆಟ್ ಫಂಡ್ ರನ್ ಮಾಡ್ತಾರೆ, ಇದನ್ನ ತಿಳ್ಕೊಂಡು ನಾವು ಹೂಡಿಕೆ ಮಾಡ್ಬೇಕಾಗತ್ತೆ. ಈಗ ಉದಾಹರಣೆಗೆ ನನಗೆ ರಿಸ್ಕ್ ತುಂಬಾ ತಗೊಳಕ್ಕೆ ರೆಡಿ ಇಲ್ಲ ನಾನು, ಹಾಗಾಗಿ ಇವತ್ತು ಡೆಟ್ ಏನ್ ಕೊಡುತ್ತಲ್ಲ ಸರಿ ಸುಮಾರು 8ರಿಂದ 9% ಡೆಟ್ ರಿಟರ್ನ್ಸ್ ಏನ್ ಕೊಡುತ್ತಲ್ಲ, ಅದ್ರ ಈಕ್ವಿಟಿ ನಾವೇನ್ ಹೇಳ್ತೀವಿ ಸುಮಾರು ಒಂದು 13ರಿಂದ 14% ಅಂತ ಹೇಳ್ತೀವಿ. ನನಗೆ 8% ಅಷ್ಟು ಕಡಿಮೆನೂ ಬೇಡ, 14% ಅಷ್ಟೊಂದು ಆಸೆನೂ ಇಲ್ಲ ನನಗೆ, ಆದ್ರೆ ನಂಗೊಂದು 11ರಿಂದ 12% ಬಂದ್ರೆ ಸಾಕು ಅಂತಿರೋರು ಮಲ್ಟಿ ಅಸೆಟ್ ಫಂಡ್ ಹುಡ್ಕೋವಾಗ ಡೆಟ್ ಅಲ್ಲಿ ಸ್ವಲ್ಪ ಜಾಸ್ತಿ ಇದ್ದು ಒಂದು 25-30% ಮಾತ್ರ ಈಕ್ವಿಟಿಲಿ ಇದ್ರೆ ಅವ್ರಿಗೆ ಉಳಿದ ಡಿಫ್ರೆನ್ಷಿಯಲ್ 2ರಿಂದ 3% ರಿಟರ್ನ್ಸ್ ಈಕ್ವಿಟಿಯಿಂದ ಬರುತ್ತೆ, ಅವ್ರಿಗೆ ಅಲ್ಲಿಗೆ ಸರಿಸುಮಾರು 11-12% ರಿಟರ್ನ್ಸ್ ಬರುತ್ತೆ. ಸೊ ನಮ್ಮ ರಿಸ್ಕ್ ಪ್ರೊಫೈಲ್ ನೋಡ್ಕೊಂಡು ಮಲ್ಟಿ ಅಸೆಟ್ ಫಂಡ್ ನಲ್ಲಿ ಹಾಕೋದು ತುಂಬಾ ಒಳ್ಳೇದು. ಕೆಲವ್ರಿಗೆ ಈಗ ಗೋಲ್ಡ್ ಎಕ್ಸ್ಪೋಜರ್ ತಗೊಳ್ಳೋದಿರುತ್ತೆ, ಅವರು ಗೋಲ್ಡ್ ETF ನಲ್ಲಿ ಇನ್ವೆಸ್ಟ್ ಮಾಡದೇ ಇದ್ದಾಗ ಗೋಲ್ಡ್ ಜಾಸ್ತಿ ತಗೋಬೇಕು ಎಕ್ಸ್ಪೋಜರ್ ಅಂತ ಆಸೆ ಇರೋರು ಯಾವ ಮಲ್ಟಿ ಅಸೆಟ್ ಫಂಡ್ ನೋಡ್ಬೇಕಂದ್ರೆ ಎಲ್ಲಿ ಗೋಲ್ಡ್ ನ ಇನ್ವೆಸ್ಟ್ಮೆಂಟ್ ಹೊರೈಸನ್ ದೊಡ್ಡ ಮಟ್ಟದಲ್ಲಿ ಇಟ್ಕೊಂಡಿರ್ತಾರೋ ಅಂತ ಫಂಡ್ ನ ಚೂಸ್ ಮಾಡ್ಕೋಬೇಕಾಗತ್ತೆ.
ಓಕೆ ಸರ್, ಈಗ ಇಂಡಿಯಾ ಎಕಾನಮಿ ಅಥವಾ ಇಂಡಿಯಾ ಎಕನಾಮಿಕ್ ಸಿಚುವೇಶನ್ ನೋಡಿದ್ರೆ ಅಂದ್ರೆ ಆ ಕಡೆ ಒಂದ್ ಕಡೆ ಟ್ಯಾರಿಫ್ ಬರ್ತಾ ಇದೆ, ಒಂದ್ ಕಡೆ ಹಣದುಬ್ಬರ ಏರಿಕೆ ಆಗ್ತಾ ಇದೆ. ಇದ್ರ ನಡುವೆ ಮಲ್ಟಿ ಅಸೆಟ್ ಫಂಡ್ ಅನ್ನ ಹೂಡಿಕೆ ಮಾಡಬಹುದಾ? ಅದು ಸೂಕ್ತನಾ?
ಇವತ್ತಿನ ವೊಲಟಾಲಿಟಿ ಏನಿದೆಯಲ್ಲ ನಮ್ಮ ಭಾರತದ ಮಾರ್ಕೆಟ್ ಅಲ್ಲಿ ಆಗಿರ್ಬೋದು, ಅಥವಾ ನೀವೇ ಹೇಳ್ದಂಗೆ ಟಾರಿಫ್ ಸಮಸ್ಯೆಗಳಿರ್ಬೋದು, ಅಥವಾ ಯುದ್ಧಗಳ ಸಮಸ್ಯೆಗಳಿರ್ಬೋದು, ಅಂದ್ರೆ ಒಟ್ಟಾರೆ ಅನ್ಸರ್ಟನ್ ಟೈಮ್ಸ್ ಇದು. ನಾಳೆ ಏನಾಗತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ನಾಳೆ ಟ್ರಂಪ್ ಬಂದು ಏನ್ ಹೇಳ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ, ಅಥವಾ ಯುದ್ಧದ ಪರಿಸ್ಥಿತಿಗಳೇನಿದೆಯಲ್ಲ ಅದು ಯಾವಾಗ ಎಸ್ಕಲೇಟ್ ಆಗುತ್ತೆ ಯಾರಿಗೂ ಗೊತ್ತಿಲ್ಲ. ಒಟ್ಟಾರೆ ಅನ್ಸರ್ಟನ್ ಟೈಮ್ಸ್. ಹಂಗಾಗಿ ಮಾರ್ಕೆಟ್ ಕೂಡ ಬಹಳ ವೊಲಟೈಲ್ ಇರುತ್ತೆ. ನಾವು ನಮ್ಮ ಭಾರತದ ಸ್ಟಾಕ್ ಮಾರ್ಕೆಟ್ ನೋಡಿದೀವಿ, ಕಳೆದ 2 ವರ್ಷದಲ್ಲಿ ಸುಮಾರು ಅಂತ ಏನು ರಿಟರ್ನ್ಸ್ ಕೊಡಕ್ ಆಗಿಲ್ಲ. ಜೂನ್ ತಿಂಗಳಲ್ಲಿ 2025 ಜೂನ್ ನಲ್ಲಿ ಮಾರ್ಕೆಟ್ ಒಂದಷ್ಟು ರಿಕವರ್ ಆಗಿತ್ತು. ಇನ್ನೇನು ಹಳೆಯ ಆಲ್ ಟೈಮ್ ಹೈಗೆ ತಲುಪುತ್ತೆ ಅನ್ನೋವಾಗ ಮತ್ತೆ ಮಾರ್ಕೆಟ್ ಸ್ವಲ್ಪ ಬೀಳಕ್ ಶುರು ಆಯ್ತು. ಈಗ ಮತ್ತೆ ಈ ಕಳೆದ ಒಂದೂವರೆ ತಿಂಗಳಲ್ಲಿ ಮತ್ತೆ ಮಾರ್ಕೆಟ್ ಬಿದ್ದಿದೆ. ಸೊ ಒಟ್ಟಾರೆ ಈ ವೊಲಟಿಲಿಟಿ ಇರುವಾಗ ಮಲ್ಟಿ ಅಸೆಟ್ ಫಂಡ್ ಹೂಡಿಕೆ ಮಾಡಕ್ಕೆ ಸರಿಯಾದ ಸಮಯ ಇದು. ಯಾಕೆಂದ್ರೆ ನಮಗೆ ನಾನು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೆ, ಗೋಲ್ಡ್ ಅನ್ನೋದೇನಿದೆಯಲ್ಲ ಅದು ಇವತ್ತು ಇಡೀ ಪ್ರಪಂಚದಲ್ಲೇ ಒಂದು ಹೆಡ್ಜಿಂಗ್ ಅಸೆಟ್ ಅದು. ಮಾರ್ಕೆಟ್ ವೊಲಟಾಲಿಟಿ ಅಥವಾ ಯುದ್ಧಗಳು ಇವೆಲ್ಲ ನಡೆಯುವಾಗ ಚಿನ್ನದ ಅವಶ್ಯಕತೆ ಜನಕ್ಕೆ ಜಾಸ್ತಿ ಕಾಣಿಸುತ್ತೆ. ಚಿನ್ನದಲ್ಲಿ ಹೂಡಿಕೆಗಳು ಮಾಡ್ತಾ ಹೋಗ್ತಾರೆ. ಮತ್ತೆ ಸಾಕಷ್ಟು ಇವತ್ತು ಫೋರೆಕ್ಸ್ ರಿಸರ್ವ್ಸ್ ಏನ್ ಇಟ್ಕೊಂಡಿರುತ್ತೋ ಭಾರತ ಅಥವಾ ಯಾವುದೇ ದೇಶಗಳು, ಅದರಲ್ಲಿ ಒಂದು ಸಿಗ್ನಿಫಿಕೆಂಟ್ ಪೋರ್ಷನ್ ಚಿನ್ನದಲ್ಲೂ ಹೂಡಿಕೆ ಮಾಡಿರ್ತಾರೆ. ಗೋಲ್ಡ್ ಬಾರ್ಸ್ ನ ಇಟ್ಕೊಂಡಿರ್ತಾರೆ. ಇವತ್ತು ಇಂಡಿಯನ್ ಗವರ್ಮೆಂಟ್ ಕೂಡ ಅದರದೇ ಆದ ಗೋಲ್ಡ್ ಬಾರ್ಸ್ ನ UK ನಲ್ಲಿ ಕೆಲವು ಡೆಪಾಸಿಟ್ ಮಾಡಿ ಇಟ್ಕೊಂಡಿದ್ದಾರೆ, ಭಾರತದಲ್ಲಿ ಕೆಲವು ಇಟ್ಕೊಂಡಿದ್ದಾರೆ. ಸೊ ಮಲ್ಟಿ ಅಸೆಟ್ ಫಂಡ್ಗಳು ಖಂಡಿತ ನಮಗೆ ಈ ವೊಲಟಿಲಿಟಿ ಇದ್ದಾಗ ಹೂಡಿಕೆ ಮಾಡಕ್ಕೆ ಸೂಕ್ತ ಸಮಯ. ಮತ್ತೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಏನಿರ್ತಾರಲ್ಲ, ಯಾಕೆಂದ್ರೆ ವೊಲಟಿಲಿಟಿ ಇವತ್ತಿದೆ, ಈಗ 3 ವರ್ಷದ ಕೆಳಗೆ ಮಾರ್ಕೆಟ್ ತುಂಬಾ ಚೆನ್ನಾಗಿತ್ತು, ಇವತ್ತು ಮಾರ್ಕೆಟ್ ಅಂತ ಚೆನ್ನಾಗಿ ಕಾಣಿಸ್ತಿಲ್ಲ. ಮತ್ತೆ ಇನ್ನೊಂದು 2 ವರ್ಷದಲ್ಲಿ ಬಹುಶಃ ಮಾರ್ಕೆಟ್ ತುಂಬಾ ಚೆನ್ನಾಗಿ ಮತ್ತೆ ಬುಲ್ ರನ್ ಕಾಣಕ್ ಶುರು ಆದಾಗ ಅವತ್ ನಮ್ಗೆ ಅನ್ಸ್ಬೋದು, ಈಕ್ವಿಟಿ 18% ಕೊಟ್ಟಿದೆ, 20% ಕೊಟ್ಟಿದೆ, ಈ ಮಲ್ಟಿ ಅಸೆಟ್ ಫಂಡ್ ಇಟ್ಕೊಂಡು ಏನ್ ಮಾಡೋದು, ಕೇವಲ 12% ಕೊಟ್ಟಿದೆ ಅಂತ. ಆದ್ರೆ ಆ ಶಾರ್ಟ್ ಡ್ಯೂರೇಷನ್ ಮಾತ್ರ ಲೆಕ್ಕ ತಗೊಳ್ಳದೆ ನಾವು ಒಂದು ಲಾಂಗ್ ಟರ್ಮ್ ವಿಂಡೋ ಇಟ್ಕೊಂಡು 10 ವರ್ಷ, 15 ವರ್ಷ, 20 ವರ್ಷ ಇಟ್ಕೊಂಡು ನೋಡಿದಾಗ ನಮಗೆ ಒಟ್ಟಾರೆ ರಿಸ್ಕ್ ನ ಬ್ಯಾಲೆನ್ಸ್ ಮಾಡಕ್ಕೂ ಮಲ್ಟಿ ಅಸೆಟ್ ಫಂಡ್ಗಳು ಅನುಕೂಲ ಮಾಡುತ್ತೆ. ಸೊ ಖಂಡಿತ ಮಲ್ಟಿ ಅಸೆಟ್ ಫಂಡ್ ಅಲ್ಲಿ ಹೂಡಿಕೆ ಮಾಡೋದು ಒಳ್ಳೆ ಪ್ರಯೋಗ ಅಂತ ನಾ ಹೇಳ್ತೀನಿ.
ಅಂದ್ರೆ ಸರ್, ಈಗ ಶೇರ್ ಮಾರ್ಕೆಟ್ ಬಿದ್ದಾಗ ಗೋಲ್ಡ್ ರೇಟ್ ಹೆಚ್ಚಾಗುತ್ತೆ, ಇಲ್ಲಿ ನಷ್ಟ ಆದ್ರೆ ಇಲ್ಲಿ ಲಾಭ ಆಗುತ್ತೆ, ಎರಡಕ್ಕೂ ಬ್ಯಾಲೆನ್ಸ್ ಆಗುತ್ತೆ. ಅದೇ ಇದ್ರದ್ದು ಫೀಚರ್ ಅಲ್ವಾ ಆಲ್ಮೋಸ್ಟ್?
ಖಂಡಿತ ಅದೇ ಫೀಚರ್ ಇದು. ಈಗ ನಾವು ಜನರಲ್ ಆಗಿ ತಗೊಂಡ್ರೆ ನಾನು ಆಗ್ಲೇ ಹೇಳಿದೆ, ಡೆಟ್ ಅಸೆಟ್ಸ್ ಏನಿದೆಯಲ್ಲ, ಗವರ್ಮೆಂಟ್ ಬಾಂಡ್ಸ್ ಇರ್ಬೋದು ಅಥವಾ ಲಾಂಗ್ ಟರ್ಮ್ ಫಿಕ್ಸ್ಡ್ ಡೆಪಾಸಿಟ್ಸ್ ಇರ್ಬೋದು, ಪೋಸ್ಟ್ ಆಫೀಸ್ ಡೆಪಾಸಿಟ್ಸ್ ಇರ್ಬೋದು, ಸುಮಾರು 7.5, 8, 9% ಕೊಡುತ್ತೆ. ಈಕ್ವಿಟಿ ಆವರೇಜ್ ಆಗಿ ತಗೊಂಡ್ರೆ, ಈಗ ಯಾವುದೋ ಕೋವಿಡ್ ಆದ್ಮೇಲೆ ಆಗಿದ್ದ ಬುಲ್ ರನ್ ಅಲ್ಲಿ ಲೆಕ್ಕ ತಗೊಂಡ್ರೆ 20-25% ಕೊಟ್ಟರೆ ಮ್ಯೂಚುವಲ್ ಫಂಡ್ ಕೂಡ ಇದಾವೆ. ಆದ್ರೆ ಜನರಲ್ ಆಗಿ ಒಂದು 15 ವರ್ಷದ 20 ವರ್ಷ ಡೇಟಾ ತಗೊಂಡ್ರೆ ಮ್ಯೂಚುವಲ್ ಫಂಡ್ಗಳು ಕೂಡ ಸುಮಾರು ಒಂದು 13ರಿಂದ 15% ರಿಟರ್ನ್ಸ್ ಕೊಡುತ್ತೆ. ನಾಗ್ಲೇ ಹೇಳ್ದಂಗೆ ಈ ಬ್ಯಾಲೆನ್ಸ್ ಸ್ಟ್ರೈಕ್ ಮಾಡಕ್ಕೆ ಮಲ್ಟಿ ಅಸೆಟ್ ಫಂಡ್ಗಳು ಉಪಯೋಗಿಸ್ಕೋಬಹುದು. ನಾವು ತುಂಬಾ ರಿಸ್ಕ್ ತಗೊಳ್ಳೋದು ಬೇಡ, ರಿಸ್ಕ್ ತಗೊಳ್ದೇನೆ ಇರೋದು ಬೇಡ ಅನ್ನೋರು ಖಂಡಿತ ಮಲ್ಟಿ ಅಸೆಟ್ ಫಂಡ್ ಅಲ್ಲಿ ಮಾಡ್ಬೋದು. ಆಮೇಲೆ ನಾನೇ ಈಗ 3 ಫಂಡ್ ಹುಡುಕ್ಬೇಕು, ಒಂದು ಗೋಲ್ಡ್ ಫಂಡ್ ಹುಡುಕ್ಬೇಕು, ಒಂದು ಡೆಟ್ ಫಂಡ್ ಹುಡುಕ್ಬೇಕು, ಒಂದು ಎರಡು ಈಕ್ವಿಟಿ ಫಂಡ್ ಹುಡುಕ್ಬೇಕು, ಅದ್ರೊಳಗೆ ಮತ್ತೆ ರಿಸರ್ಚ್ ಮಾಡಬೇಕು ಅನ್ನೋ ತೊಂದರೆಗಳು ಬೇಡ ನಮಗೆ. ಸಿಂಪಲ್ ಆಗಿಡೋಣ, ನನಗೆ 12% ಸುಮಾರು ರಿಟರ್ನ್ಸ್ ಬಂತು ಅಂದ್ರೆ ಸಾಕು ಅನ್ನೋರು ಖಂಡಿತ ಮಲ್ಟಿ ಅಸೆಟ್ ಫಂಡ್ ಅಲ್ಲಿ ಹೂಡಿಕೆ ಮಾಡ್ಬೋದು.
ಈಗ ಸರ್, ನಿಮ್ಮ ಕಡಿಮೆ ಇನ್ವೆಸ್ಟ್ ಇಂದ ಸ್ಟಾರ್ಟ್ ಮಾಡ್ತಾರೆ. ಈಗ 500 ರೂಪಾಯಿ, 100 ರೂಪಾಯಿಂದನೂ ಇನ್ವೆಸ್ಟ್ ಮಾಡಕ್ಕೆ ಸ್ಟಾರ್ಟ್ ಆಗಿದೆ. SIP ಮೂಲಕ ಮಲ್ಟಿ ಅಸೆಟ್ ಫಂಡ್ ಯಾವ ರೀತಿ ಮಾಡಬಹುದು, ಅದು ಯಾವ ರೀತಿ ಉಪಯುಕ್ತ ಆಗುತ್ತೆ ಅಂತ ಅಂದ್ರೆ ಕಡಿಮೆ ಹಣದಿಂದ ಸ್ಟಾರ್ಟ್ ಮಾಡೋರಿಗೆ?
ಖಂಡಿತ ನಾವು 500 ರೂಪಾಯಿ ಮಿನಿಮಮ್ ಅಮೌಂಟ್ ಏನಿದೆಯೋ ಇವಾಗ ಸದ್ಯಕ್ಕೆ ನಮ್ಮ ಮ್ಯೂಚುವಲ್ ಫಂಡ್ ಪ್ಲಾಟ್ಫಾರ್ಮ್ಗಳ ಮೂಲಕ ಇನ್ವೆಸ್ಟ್ ಮಾಡಕ್ಕೆ SIP ಮೂಲಕ ನಾವು 500 ರೂಪಾಯಿ, 1000 ರೂಪಾಯಿಂದನೇ ಶುರು ಮಾಡ್ಬೋದು. ಮಲ್ಟಿ ಅಸೆಟ್ ಫಂಡ್ ಅನ್ನು ಗುರುತಿಸ್ಕೊಂಡು ಈಗಾಗಲೇ ಮಲ್ಟಿ ಅಸೆಟ್ ಫಂಡ್ ಸುಮಾರು ಒಂದು 8-10 ಕಂಪನಿಗಳು ಕೊಡ್ತಾರೆ. ಇತ್ತೀಚೆಗೆ ಝೀರೋದಾದವ್ರು ಕೂಡ ಒಂದು ಮಲ್ಟಿ ಅಸೆಟ್ ಪ್ಯಾಸಿವ್ ಫಂಡ್ ತಂದ್ರು. ಇದು ರೆಕಮೆಂಡೇಶನ್ ಅಲ್ಲ, ಒಂದು ಉದಾಹರಣೆಗೆ ಹೇಳ್ತಿದ್ದೀನಿ. ನಾನು ಮುಂಚೆ ಮಾತಾಡಿದ ICICIದಾಗ್ಲಿ HDFCದಾಗ್ಲಿ ಅವೆಲ್ಲ actively manage multi asset funds ಇದಾವೆ. ಝೀರೋದಾದವರು ಮೊನ್ನೆ ಇತ್ತೀಚೆಗೆ multi asset passive fund of funds ಅಂತ ತಗೊಂಡ್ ಬಂದ್ರು. ಅಂದ್ರೆ ಇವರು ಫಂಡ್ ಆಫ್ ಫಂಡ್ಸ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಬೇರೆ ಬೇರೆ ಒಂದಕ್ಕಿಂತಲೂ ಹೆಚ್ಚು ಫಂಡ್ಗಳಲ್ಲಿ ಹೂಡಿಕೆ ಮಾಡ್ತಾರೆ. ಅಂದ್ರೆ ಒಂದ್ ಈಕ್ವಿಟಿಗೆ ಒಂದೋ ಎರಡೋ ETF ಅಥವಾ ಒಂದೋ ಎರಡೋ ಮ್ಯೂಚುವಲ್ ಫಂಡ್ ಅಲ್ಲಿ ಹೂಡಿಕೆ ಮಾಡ್ಬೋದು, ಡೆಟ್ಗೆ ಒಂದೋ ಎರಡೋ ಫಂಡ್ ನಲ್ಲಿ ಹೂಡಿಕೆ ಮಾಡ್ಬೋದು, ಗೋಲ್ಡ್ಗೆ ಇನ್ನೊಂದಷ್ಟು ಫಂಡ್ ನಲ್ಲಿ ಹೂಡಿಕೆ ಮಾಡ್ಬೋದು. ಸೊ ಒಟ್ಟಾರೆ ಈ ಬಾಸ್ಕೆಟ್ ನಲ್ಲಿ ಒಂದು 5ರಿಂದ 6 ಬೇರೆ ಬೇರೆ ಫಂಡ್ಗಳಲ್ಲಿ ಹೂಡಿಕೆ ಮಾಡ್ಬೋದು. ಅದಕ್ಕೋಸ್ಕರ ಅದನ್ನ ಫಂಡ್ ಆಫ್ ಫಂಡ್ಸ್ ಅಂತ ಕರೀತಾರೆ. ಝೀರೋದಾದವ್ರದ್ದು ಫಿಲಾಸಫಿ ಇದುವರ ತನಕ ಹೇಗಿದೆ ಅಂದ್ರೆ ಅವ್ರು ಯಾವುದೋ ಆಕ್ಟಿವ್ಲಿ ಮ್ಯಾನೇಜ್ಡ್ ಫಂಡ್ ನಡೆಸ್ತಾ ಇಲ್ಲ. ಅವರು ಮಿಡ್ ಕ್ಯಾಪ್ ಅಲ್ಲಾಗ್ಲಿ ಲಾರ್ಜ್ ಕ್ಯಾಪ್ ಅಲ್ಲಾಗ್ಲಿ ಎಲ್ಲಾನು ಪ್ಯಾಸಿವ್ ಫಂಡ್ಸ್. ಅಂದ್ರೆ ನಾ ಹಿಂದೆ ಹೇಳಿದ್ದೆ, ಇಂಡೆಕ್ಸ್ ಅಲ್ಲಿ ಏನು ಕ್ರಿಯೇಟ್ ಮಾಡಿರ್ತಾರೋ NSE ದವರಾಗ್ಲಿ BSE ದವರಾಗ್ಲಿ ಆ ರೀತಿಯ ಇಂಡೆಕ್ಸ್ ಫಂಡ್ಗಳಲ್ಲಿ ಮಾತ್ರ ಹೂಡಿಕೆ ಮಾಡ್ತಾರೆ. ಅದನ್ನ ನಾವು ಪ್ಯಾಸಿವ್ ಇನ್ವೆಸ್ಟಿಂಗ್ ಅಥವಾ ಪ್ಯಾಸಿವ್ ಫಂಡ್ಸ್ ಅಂತ ಕರಿತೀವಿ. ಇವತ್ತು ಇವರು ಮಲ್ಟಿ ಅಸೆಟ್ ಫಂಡ್ ಏನ್ ಶುರು ಮಾಡಿದಾರೋ ಅದು ಮತ್ತೆ ಪ್ಯಾಸಿವ್ ಮೋಡ್ ನಲ್ಲೇ ಇರುತ್ತೆ. ಅಂದ್ರೆ ಆಕ್ಟಿವ್ಲಿ ಮ್ಯಾನೇಜ್ಡ್ ಫಂಡ್ ಇರಲ್ಲ. ಆದ್ರೆ ಇದು ಫಂಡ್ ಆಫ್ ಫಂಡ್ಸ್, ಅಂದ್ರೆ ಒಂದಷ್ಟು ಫಂಡ್ಗಳ ಒಂದು ಬುಟ್ಟಿ ಏನಿದೆಯೋ ಅದನ್ನ ಇವರು ಕ್ರಿಯೇಟ್ ಮಾಡ್ಕೊಂಡು ಅಲ್ಲಿ ಹೂಡಿಕೆ ಮಾಡಿಸ್ತಿದ್ದಾರೆ. ಇವ್ರದ್ದು ಫಿಲಾಸಫಿ ಹಾಗೆ ಇದೆ. ಬಹುಶಃ 20-25% ಏನೋ ಈಕ್ವಿಟಿನಲ್ಲಿ ಮಾಡೋದು, ಮತ್ತೆ ಒಂದಷ್ಟು ಡೆಟ್ ಅಲ್ಲಿ ಮಾಡೋದು, ಒಂದಷ್ಟು ಗೋಲ್ಡ್ ನಲ್ಲಿ ಮಾಡೋದು ಅಂತ ಅವ್ರದ್ದು ಡಿವಿಷನ್ ಇಟ್ಕೊಂಡಿದ್ದಾರೆ. ಹಾಗಾಗಿ ಅದು ಒಳ್ಳೆ ಆಪರ್ಚುನಿಟಿ ಕೊಡುತ್ತೆ ನಮ್ಗೆ. ಈಗ ಝೀರೋದಾದ್ರದ್ದು ಉದಾಹರಣೆ ತಗೊಂಡ್ರೆ ಇತ್ತೀಚೆಗೆ ಬಂದಿರೋದು 30% ಲಾರ್ಜ್ ಕ್ಯಾಪ್ ETF ನಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ, 30% ಮಿಡ್ ಕ್ಯಾಪ್ ETF ನಲ್ಲಿ ಮಾಡ್ತೀವಿ ಅಂದಿದ್ದಾರೆ, 25% ಚಿನ್ನದಲ್ಲಿ ಹೂಡಿಕೆ ಮಾಡ್ತೀವಿ ನಾ ಆಗ್ಲೇ ಹೇಳಿದಂಗೆ ಹೆಡ್ಜ್ಗೆ ಅಂತ, ಇನ್ನು 15% ಗವರ್ಮೆಂಟ್ ಬಾಂಡ್ಗಳಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಪ್ಯಾಸಿವ್ಲಿ ಮ್ಯಾನೇಜ್ ಫಂಡ್ ಆಗಿರೋದ್ರಿಂದ ಇದನ್ನ ತುಂಬಾ ಬದಲಾವಣೆಗಳು ಮಾಡಲ್ಲ ಅವರು. ಬಹುಶಃ ಏನ್ ಫಾರ್ಮುಲಾ ಇವತ್ತು ಇಟ್ಕೊಂಡು ಅವರು ಹೊಸ ಫಂಡ್ ಆಫರ್ ಕೊಡ್ತಿದಾರೋ ಜನಕ್ಕೆ ಅದನ್ನೆಲ್ಲ ಕಂಟಿನ್ಯೂ ಮಾಡ್ತಾರೆ. ಆದ್ರೆ ಆಕ್ಟಿವ್ಲಿ ಮ್ಯಾನೇಜ್ ಮ್ಯೂಚುವಲ್ ಫಂಡ್ಗಳು ಏನಿದೆಯಲ್ಲ, ಬೇರೆ ಉದಾಹರಣೆಗಳು ಕೊಟ್ಟಿದ್ದು, ಅವರು ಸೆಬಿ ರೂಲ್ಸ್ ನ ಸೆಬಿ ಗೈಡ್ಲೈನ್ಸ್ ನ ಫಾಲೋ ಮಾಡ್ಕೊಂಡೆ ಮಾರ್ಕೆಟ್ ಹೇಗೆ ಏರಿಳಿತಗಳು ಕಾಣುತ್ತೋ ಅದಕ್ಕೆ ತಕ್ಕನಂಗೆ ಅವರು ಈಕ್ವಿಟಿ ಜಾಸ್ತಿ ಮಾಡ್ಕೋಬಹುದು, ಈಕ್ವಿಟಿ ಕಡಿಮೆ ಮಾಡ್ಕೋಬಹುದು, ಗೋಲ್ಡ್ ಜಾಸ್ತಿ ಕಡಿಮೆ ಮಾಡ್ಕೋಬಹುದು. ಈ flexibility actively managed multi asset ಫಂಡ್ಸ್ಗೆ ಇರುತ್ತೆ.
ಓಕೆ ಸರ್, ಈಗ ಟ್ಯಾಕ್ಸ್ ದೃಷ್ಟಿಯಿಂದ ಮಲ್ಟಿ ಅಸೆಟ್ ಫಂಡ್ ನ ಲಾಭ ಏನು ಮತ್ತೆ ಸವಾಲುಗಳೇನಾದ್ರೂ ಇದಾವ ಅಂತ, ಅಂದ್ರೆ ಟ್ಯಾಕ್ಸ್ ಬೆನಿಫಿಟ್ ಏನಾದ್ರು ಸಿಗುತ್ತಾ ಇದರಿಂದ?
ಇಲ್ಲ, ಇದು ELSS ತರ ಟ್ಯಾಕ್ಸ್ ಬೆನಿಫಿಟ್ಗೆ ಏನೂ ಕ್ವಾಲಿಫೈ ಆಗಲ್ಲ ಇದು. ಆದ್ರೆ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಮತ್ತೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಎರಡನ್ನೂ ಕ್ಯಾಲ್ಕುಲೇಟ್ ಮಾಡುತ್ತೆ. ಒಂದು ನಾವೇನ್ ನೋಡ್ಕೋಬೇಕು ಅಂದ್ರೆ, ಈಗ ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ಗೆ ಮತ್ತೆ ಡೆಟ್ ಮ್ಯೂಚುವಲ್ ಫಂಡ್ಸ್ಗೆ ಬೇರೆ ಬೇರೆ ಟ್ಯಾಕ್ಸ್ ಕಾಂಪೊನೆಂಟ್ ಇದೆ. ಅದು ಶಾರ್ಟ್ ಟರ್ಮ್ ಇರ್ಬೋದು, ಲಾಂಗ್ ಟರ್ಮ್ ಇರ್ಬೋದು. ನಮ್ಮ ಫಂಡ್ ಏನ್ ಹೇಳುತ್ತೆ ಅನ್ನೋದು ನಾವು ಒಂದೊಂದೇ ಫಂಡಿನ ಇದಕ್ಕೆ ಪ್ರಾಸ್ಪೆಕ್ಟಸ್ ಹೋಗಿ ಅವರ ಫಂಡ್ ಇನ್ಫಾರ್ಮೇಶನ್ ನೋಡಿ ಟ್ಯಾಕ್ಸೇಷನ್ ಹೇಗೆ ವರ್ಕ್ ಆಗುತ್ತೆ ಅಂತ ತಿಳ್ಕೊಬೇಕಾಗತ್ತೆ. ಬಟ್ ಬಹುತೇಕ ಇದು ನಮ್ಮ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸ್ಗೆ ಅಲೈನ್ ಆಗುತ್ತೆ. ಹಾಗಾಗಿ ಟ್ಯಾಕ್ಸೇಷನ್ ಕೂಡ ಸಾಧಾರಣವಾಗಿ ಹೇಗೆ ವರ್ಕ್ ಆಗುತ್ತೋ ಅದೇ ರೀತಿ ಇದಕ್ಕೂ ವರ್ಕ್ ಆಗುತ್ತೆ.
ಈಗ ಸರ್, ಬೇರೆ ಬೇರೆ ಕಂಪ್ನಿಗಳ ಮ್ಯೂಚುವಲ್ ಫಂಡ್ ಕಂಪ್ನಿಗಳ ಮಲ್ಟಿ ಅಸೆಟ್ ಫಂಡ್ ಪ್ಲಾನ್ ಇದ್ದಾವೆ. ಅದನ್ನ ಯಾವ ರೀತಿ ಹೋಲಿಕೆ ಮಾಡಬೇಕು ಮತ್ತೆ ಯಾವ ಅಂಶಗಳನ್ನು ಗಮನಿಸಿ ನಮಗೆ ಯಾವ್ದು ಬೆಸ್ಟ್ ಅಂತ ಅನ್ಕೊಂಡು ಇನ್ವೆಸ್ಟ್ ಮಾಡ್ಬೇಕು ಅಂತ?
ಅದೇ ಈಗ ರಿಸ್ಕ್ ಜಾಸ್ತಿ ತಗೊಳ್ತೀನಿ ಅಂತ ಇರೋರು ಅಂದ್ರೆ ನಾವು ಮಲ್ಟಿ ಅಸೆಟ್ ಫಂಡ್ ಅಲ್ಲೇ ಮಾತಾಡೋಣ, ಆಯ್ತಾ? ಅದ್ರೊಳಗೆ ರಿಸ್ಕ್ ಜಾಸ್ತಿ ತಗೊಳ್ತೀನಿ, ಈಕ್ವಿಟಿ ಹೆಚ್ಚಿಗೆ ಇರ್ಲಿ, ಡೆಟ್ ಕಡಿಮೆ ಇರ್ಲಿ ಅನ್ನೋರು ಆ ತರದ ಕಂಪನಿ ಯಾವ್ದು ನಡೆಸ್ತಿದಾರೋ ಇವತ್ತು SBI ನಡೆಸ್ತಾರೆ, ಕ್ವಾಂಟ್ ನಡೆಸ್ತಾರೆ, ICICI ನಡೆಸ್ತಾರೆ, ನಿಪಾನ್ ನಡೆಸ್ತಾರೆ. ಯಾರು ಜಾಸ್ತಿ ರಿಸ್ಕ್ ತಗೊಂಡು ಈಕ್ವಿಟಿ ಜಾಸ್ತಿ ಆಗ್ತಾರೋ, ನನಗೆ ಈಕ್ವಿಟಿ ರಿಸ್ಕ್ ತಗೊಳಕ್ ರೆಡಿ ಇದ್ರೆ ನಾನು ಅಲ್ಲಿ ಮಾಡ್ಬೋದು. ಈಗ ನನಗೆ ರಿಸ್ಕ್ ತಗೊಳಕ್ಕೆ ರೆಡಿ ಇಲ್ಲ, ನಾನು ಅತಿ ಮಿನಿಮಲ್ ರಿಸ್ಕ್ ಅಲ್ಲಿ ಮಾಡ್ತೀನಿ ಅನ್ನೋರು ಹೈಯೆಸ್ಟ್ ಡೆಟ್ ಅಲೊಕೇಶನ್ ಎಲ್ಲಿರುತ್ತೋ ಅಂತ ಫಂಡ್ ಅನ್ನು ಚೂಸ್ ಮಾಡ್ಕೋಬೇಕಾಗತ್ತೆ. ನಾನು ಆಗ್ಲೇ ಹೇಳ್ದಂಗೆ ಮಲ್ಟಿ ಅಸೆಟ್ ಫಂಡ್ ತಗೊಳ್ಳೋದು ಮುಖ್ಯ ಅಲ್ಲ, ಬಟ್ ನಮ್ಮ ರಿಸ್ಕ್ ಪ್ರೊಫೈಲ್ಗೆ ಅದು ಸೂಟ್ ಆಗುತ್ತಾ ಅಂತ ತಿಳ್ಕೊಂಡು ಹೂಡಿಕೆ ಮಾಡಿದ್ರೆ ನಮಗೇನು ಶಾಕ್ ಇರಲ್ಲ ಅಥವಾ ಅನ್ಪ್ಲೆಸೆಂಟ್ ಸರ್ಪ್ರೈಸ್ಗಳಿರಲ್ಲ. ನನ್ನ ಫಂಡ್ ಇನ್ನೊಂದು 20 ವರ್ಷಕ್ಕೆ ಕೊನೆಗೊಂಡ್ರೆ ನನಗೆ ನನ್ನ ಗೋಲ್ ರೀಚ್ ಆಗಕ್ ಆಗಲ್ಲ. ಸೊ ನನ್ನ ರಿಸ್ಕ್ ಏನಿದೆಯೋ ಅದನ್ನ ಕರೆಕ್ಟ್ ಆಗಿ ಎವ್ಯಾಲ್ಯೂಯೇಟ್ ಮಾಡ್ಕೊಂಡು ನಾನು ಮಲ್ಟಿ ಅಸೆಟ್ ಫಂಡ್ ಹಾಕಿದ್ರೆ ಬಹುತೇಕ ನಾವೇನ್ ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡಿರ್ತೀವೋ ಅದಕ್ಕೆ ಹತ್ರವಾಗಿ ಹೋಗಕ್ ಸಾಧ್ಯ ಆಗುತ್ತೆ.
ಓಕೆ ಸರ್, ಈಗಾಗಲೇ ಇನ್ವೆಸ್ಟ್ಮೆಂಟ್ ಪೋರ್ಟ್ಫೋಲಿಯೋನ ಹೊಂದಿರ್ತಾರೆ ಅವರು ಮಲ್ಟಿ ಅಸೆಟ್ ಫಂಡ್ ಅನ್ನ ಅವ್ರ ಪೋರ್ಟ್ಫೋಲಿಯೋಗೆ ಸೇರಿಸಿದ್ರೆ ಬ್ಯಾಲೆನ್ಸ್ ಆಗುತ್ತಾ ಅಥವಾ ಏನಾಗುತ್ತೆ ಅಂತ?
ಖಂಡಿತ ಬ್ಯಾಲೆನ್ಸ್ ಆಗತ್ತೆ. ಈಗ ಹೊಸದಾಗಿ ಈಗ ನೀವು ಹೇಳ್ದಂಗೆ ಒಂದು 5 ಫಂಡ್ ಯಾರ ಹತ್ರನೋ ಇದೆ ಅಂತ ಅನ್ಕೊಳ್ಳೋಣ, 5 ಈಕ್ವಿಟಿ ಫಂಡ್ ಆಗಿರುತ್ತೆ ಅಂತ ಒಂದು ಉದಾಹರಣೆ ತಗೊಂಡ್ರೆ ಅವ್ರಿಗೆ ಒಂದು ಬ್ಯಾಲೆನ್ಸ್ ಬೇಕಾಗತ್ತೆ. ಯಾಕಂದ್ರೆ ಹೈ ರಿಸ್ಕ್ ಅಲ್ಲಿ ಕೂತಿದ್ದಾರೆ ಅವರು, ಎಲ್ಲಾನು ಈಕ್ವಿಟಿನಲ್ಲಿದೆ, ಡೆಟ್ ಅಲ್ಲಾಗ್ಲಿ ಅಥವಾ ಗೋಲ್ಡ್ ಅಲ್ಲಿ ಕಮಾಡಿಟೀಸ್ ಅಲ್ಲಿ ಅವ್ರದ್ದೇನು ಹೂಡಿಕೆ ಇಲ್ಲ. ಅವ್ರೀಗ ಹೊಸದಾಗಿ ಸ್ವಲ್ಪ ರಿಸ್ಕ್ ನ ಡೈವರ್ಸಿಫೈ ಮಾಡ್ಕೊಳ್ತೀನಿ ಅಥವಾ ಇನ್ವೆಸ್ಟ್ಮೆಂಟ್ ಡೈವರ್ಸಿಫೈ ಮಾಡ್ತೀನಿ ಅನ್ನೋರು ಹೆಚ್ಚಿಗೆ ಡೆಟ್ ಅಥವಾ ಕಮಾಡಿಟಿ ಗೋಲ್ಡ್ ನಲ್ಲಿ ಇರುವಂತ ಮಲ್ಟಿ ಅಸೆಟ್ ಫಂಡ್ ಅನ್ನು ಚೂಸ್ ಮಾಡ್ಕೊಂಡ್ರೆ ಅವ್ರು ಇಷ್ಟು ದಿವಸ ಈಕ್ವಿಟಿ ಮಾಡಿದ್ದು ಚೆನ್ನಾಗಿ ಹೋಗ್ತಿರುತ್ತದು. ಇನ್ನು ಮುಂದಕ್ಕೆ ಕಡಿಮೆ ರಿಸ್ಕ್ ಅಲ್ಲಿ ಹೂಡಿಕೆ ಮಾಡ್ಬೇಕು ಅನ್ನೋವಾಗ ಮಲ್ಟಿ ಅಸೆಟ್ ಫಂಡ್ ಅಲ್ಲಿ ಬಂದು ಅದ್ರ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ನಾವು ಇದುವರ ತನಕ ಏನ್ ಹೂಡಿಕೆ ಮಾಡಿದೀವೋ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಇಲ್ಲಿಂದ ಮುಂದಕ್ಕೆ ನಾವು ಹೇಗೆ ರಿಸ್ಕ್ ಡೈವರ್ಸಿಫೈ ಮಾಡ್ಕೊಳ್ತೀವಿ ಅಂತ ಲೆಕ್ಕ ಹಾಕಿದಾಗ ಮಲ್ಟಿ ಅಸೆಟ್ ಫಂಡ್ಗಳು ಒಟ್ಟಾರೆ ಈಗ ನಾನು ಈಕ್ವಿಟಿಲಿ ಏನೂ ಹೂಡಿಕೆ ಮಾಡಿಲ್ಲ ಅಂದ್ರೂ ನನಗೂ ಸೂಟ್ ಆಗುತ್ತೆ ಮಲ್ಟಿ ಅಸೆಟ್ ಫಂಡು. ನಂದು ಈಗಾಗಲೇ 100% ಈಕ್ವಿಟಿಲಿ ಹೂಡಿಕೆ ಇಟ್ಕೊಂಡಿದ್ದೀನಿ, ಇಲ್ಲಿಂದ ಮುಂದಕ್ಕೆ ನಾನು ಆದಷ್ಟು ಸೇಫ್ ಇನ್ಸ್ಟ್ರೂಮೆಂಟ್ಸ್ ಡೆಟ್ ಅಲ್ಲಿ ಮಾಡಬೇಕು ಅನ್ನೋರ್ಗೂ ಮಲ್ಟಿ ಅಸೆಟ್ ಫಂಡ್ ಸೂಟ್ ಆಗುತ್ತೆ. ಸೊ ನಾವು ಇದುವರ ತನಕ ಏನ್ ಮಾಡಿದೀವಿ ಅಥವಾ ಇಲ್ಲಿಂದ ಮುಂದಕ್ಕೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ ಅದಕ್ಕೆ ತಕ್ಕನಂಗೆ ನಾವು ಮಲ್ಟಿ ಅಸೆಟ್ ಫಂಡ್ ನ ಚೂಸ್ ಮಾಡ್ಬೇಕಾಗುತ್ತೆ.
ಸರ್, ಇದು ಲಾಂಗ್ ಟರ್ಮ್ಗೆ ಬೆಸ್ಟ್ ಅಥವಾ ಶಾರ್ಟ್ ಟರ್ಮ್ಗೆ ಬೆಸ್ಟ್ ಅಂತ?
ಖಂಡಿತ ಲಾಂಗ್ ಟರ್ಮ್ ಬೆಸ್ಟ್ ಇದೆ. ಯಾಕಂದ್ರೆ ಶಾರ್ಟ್ ಟರ್ಮ್ ನಲ್ಲಿ ಮಲ್ಟಿ ಅಸೆಟ್ ಫಂಡ್ ಅಲ್ಲಿ ನಾವು ಗೇಜ್ ಮಾಡಕ್ಕೆ ಆಗಲ್ಲ. ಯಾಕಂದ್ರೆ ಈಗ ಯಾವುದೋ ಕಾರಣಾಂತರಗಳಿಗೆ ಇವತ್ತು ಗೋಲ್ಡು ಕುಸಿತಾ ಹೋಗುತ್ತೆ, ಸ್ಟಾಕ್ ಮಾರ್ಕೆಟ್ ವೊಲಟೈಲ್ ಆಗುತ್ತೆ, ಗೌರ್ಮೆಂಟ್ ಬಾಂಡ್ಸು ಬಹಳ ಕಡಿಮೆ ರಿಟರ್ನ್ಸ್ ಕೊಡುತ್ತೆ ಅನ್ನೋ ಪೀರಿಯಡ್ ಏನಾದ್ರು ಬಂದ್ರೆ, ಅವಾಗ ನಾನು ಶಾರ್ಟ್ ಟರ್ಮ್ ತಗೊಂಡಿದ್ದೀನಿ, ಆ ಟೈಮ್ನಲ್ಲಿ ಮಾರ್ತೀನಿ ಅಂದಾಗ ನನಗೊಂಥರ ಎಲ್ಲಾ ಆಂಗಲ್ ಹೊಡೆತ ಬೀಳುತ್ತೆ. ಮಲ್ಟಿ ಅಸೆಟ್ ಫಂಡ್ ನಾವ್ ಏನಕ್ಕೆ ಲಾಂಗ್ ಟರ್ಮ್ ಕಡ್ಡಾಯವಾಗಿ ಮಾಡ್ಲೇಬೇಕು ಅಂತ ಹೇಳ್ತೀವಿ ಅಂದ್ರೆ, ಎಲ್ಲಾ ಅಸೆಟ್ ಕ್ಲಾಸ್ಗಳು ತಮ್ಮದೇ ಆದ ಕರೆಕ್ಷನ್ ಮೂಲಕ ಪಾಸ್ ಆಗುತ್ತೆ, ತಮ್ಮದೇ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ, ಎಲ್ಲಾ ಅಸೆಟ್ ಕ್ಲಾಸ್ಗೂ ಅದರದೇ ಆದ ಬುಲ್ ರನ್ ಇರುತ್ತೆ, ಬೇರ್ ರನ್ ಇರುತ್ತೆ. ಸೊ ಹಂಗಾಗಿ ಕಡ್ಡಾಯವಾಗಿ ಲಾಂಗ್ ಟರ್ಮ್ ಮನ್ಸಲ್ಲಿ ಇಟ್ಕೊಂಡು ಹೂಡಿಕೆ ಮಾಡೋರು ಮಾತ್ರನೇ ಮಲ್ಟಿ ಅಸೆಟ್ ಫಂಡ್ ಅಲ್ಲಿ ಮಾಡಬೇಕು. ಯಾಕಂದ್ರೆ ಎಲ್ಲಾ ಅಸೆಟ್ಸು ಬೈ ಚಾನ್ಸ್ ಏನಾದ್ರೂ ಕೆಳಗೆ ಬೀಳಕ್ ಶುರು ಆಯ್ತು ಅಂದ್ರೆ ನಮ್ಮ ರಿಟರ್ನ್ಸ್ ಎಕ್ಸ್ಪೋನೆನ್ಷಿಯಲ್ ಆಗಿ ಕೆಳಗೆ ಬಿದ್ದೋಗಿರುತ್ತೆ.
ಸರ್, ಈಗ ಮಲ್ಟಿ ಅಸೆಟ್ ಫಂಡ್ ಬಗ್ಗೆ ಲಾಸ್ಟ್ಗೆ ಸಾಮಾನ್ಯ ಹೂಡಿಕೆದಾರರಿಗೆ ಒಂದು ಏನಾದರೂ ಟಿಪ್ ಕೊಡ್ಬೇಕಾದ್ರೆ ಏನ್ ಕೊಡ್ತೀರಿ?
ಮಲ್ಟಿ ಅಸೆಟ್ ಫಂಡ್ ಬಗ್ಗೆ ಒಂದು ಒಳ್ಳೆ ಟಿಪ್ ಕೊಡ್ಬೋದು. ಏನು ಅಂದ್ರೆ, ಈಗ ನಮಗೆ ತುಂಬಾ ಹೂಡಿಕೆ ಬಗ್ಗೆ ಜ್ಞಾನ ಇಲ್ಲ ಅಥವಾ ನಾವು ರಿಸರ್ಚ್ ಮಾಡಕ್ಕೆ ಸಮಯ ಇಲ್ಲ, ನಮಗೆ ತಿಳುವಳಿಕೆ ಇಲ್ಲ. ಆದ್ರೆ ಒಂದು ಏನ್ ಅರ್ಥ ಆಗಿದೆ ನಮಗೆ ಅಂದ್ರೆ, ಬೇರೆ ಬೇರೆ ಕಡೆ ಅಸೆಟ್ ಡೈವರ್ಸಿಫಿಕೇಶನ್ ಮಾಡೋದು ಬಹಳ ಮುಖ್ಯ ಅನ್ನೋದು ಮಾತ್ರ ಅರ್ಥ ಆಗಿದೆ ನನಗೆ ಅಂತಿದ್ರೆ, ಆ ತಿಳುವಳಿಕೆ ಒಂದು ಸಾಕು ಮಲ್ಟಿ ಅಸೆಟ್ ಫಂಡ್ ಅಲ್ಲಿ ಹೂಡಿಕೆ ಮಾಡಕ್ಕೆ. ಚಿನ್ನಾನು ಮುಖ್ಯ ಅಥವಾ ಡೆಟ್ ಇನ್ಸ್ಟ್ರೂಮೆಂಟ್ ಕೂಡ ಮುಖ್ಯ, ಈಕ್ವಿಟಿನೂ ಮುಖ್ಯ ಅಂತ ಮಾತ್ರ ಅರ್ಥ ಆಗಿದ್ರು ಬೇಕಾದಷ್ಟು ಆಯ್ತು. ಚೆನ್ನಾಗಿರೋ ಮಲ್ಟಿ ಅಸೆಟ್ ಫಂಡ್ ನ ಹುಡುಕೊಂಡು ಹೂಡಿಕೆ ಮಾಡಿದ್ರೆ ರಿಸ್ಕ್ ಡೈವರ್ಸಿಫಿಕೇಶನ್ ಆಗುತ್ತೆ. ಒಂದು ಅಸೆಟ್ ಕ್ಲಾಸ್ ಬಿದ್ದಾಗ ಮತ್ತೊಂದು ಅಸೆಟ್ ಕ್ಲಾಸ್ ಎದ್ದಾಗ ನಮ್ದು ಆವರೇಜ್ ಕೂಡ ಚೆನ್ನಾಗಾಗುತ್ತೆ. ಲಾಂಗ್ ಟರ್ಮ್ ನಲ್ಲಿ ಒಳ್ಳೆ ಡೀಸೆಂಟ್ ರಿಟರ್ನ್ಸ್ ಕೂಡ ಕೊಡುತ್ತೆ ಅಂತ ಹೇಳ್ಬೋದು.
ಓಕೆ ಸರ್, ಬಹಳಷ್ಟು ವಿಷಯಗಳನ್ನ ಮಲ್ಟಿ ಅಸೆಟ್ ಫಂಡ್ಗಳ ಕುರಿತು ಅತ್ಯಂತ ಕಾಂಪ್ಲೆಕ್ಸ್ ಆದ ವಿಷಯಗಳನ್ನ ಬಹಳ ಸರಳವಾಗಿ ನಮ್ ಜೊತೆ ವಿವರಿಸಿದ್ರಿ, ಬಹಳ ಸ್ಪಷ್ಟವಾಗಿ ವಿವರಿಸಿದ್ರಿ. ಇದು ನಮ್ಮ ಎಲ್ಲಾ ವೀಕ್ಷಕರಿಗೂ ಖಂಡಿತವಾಗಿಯೂ ಗೈಡ್ ನೀಡುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಈ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ, ನನ್ನ ಪರವಾಗಿ ನಿಮ್ಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ. ಈ ಉಪಯುಕ್ತ ಚರ್ಚೆಯೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇಂಥದ್ದೇ ಮತ್ತೊಂದು ಟಾಪಿಕ್ ಜೊತೆ ನಾನ್ ನಿಮ್ಮ ಮುಂದೆ ಬರ್ತೀನಿ. ನಮ್ಮ ಜೊತೆ ಅಮರನಾಥ್ ಶಿವಶಂಕರ್ ಸರ್ ಅವರು ಇರ್ತಾರೆ. ಧನ್ಯವಾದ.
ನಮಸ್ಕಾರ ಸರ್.